ಈ ಒಂದು ಬಹಳ ಗೊಂದಲ ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸಚಿವ ಸಂಪುಟದಲ್ಲಿ ಗೊಂದಲ ಇದೆ ಜಾತಿ ಜನಗಣತಿ ಬಗ್ಗೆ. ರಾಜ್ಯದ ಮುಖ್ಯಮಂತ್ರಿಗಳಾದ Siddaramaiah ನವರು ಸುಮಾರು 180 ಕೋಟಿ ರೂಪಾಯಿನಷ್ಟು ಖರ್ಚು ಮಾಡಿ ಕಾಂತರಾಜ್ ವರದಿ, ಅದಾದ ನಂತರ ಡಾಕ್ಟರ್ ಜಯಪ್ರಕಾಶ್ ಹೆಗ್ಗಡೆಯವರು ಇವರೆಲ್ಲರದ್ದು ಸೇರಿಕೊಂಡು ವರದಿಯನ್ನು ಮಂಡನೆ ಮಾಡಬೇಕು ಅನ್ನೋದು ಮತ್ತೆ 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 ಅವರು ಹೇಳ್ತಾ ಇದ್ದಾರೆ. ಜಾತಿ ಜನಗಣತಿ ಬಗ್ಗೆ ಇವಾಗಿನ ತನಕನೂ ಕೂಡ ಅದರಲ್ಲಿ ಆ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಅದಕ್ಕಾಗ್ಲೇ ಪರ ವಿರೋಧ ಶುರು ಆಗ್ಬಿಟ್ಟಿದೆ. ಈ ಜಾತಿ ಜನಗಣತಿ ವರದಿ ಮಂಡನೆ ಮಾಡೋದಕ್ಕೆ ದಯವಿಟ್ಟು ಯಾರು ಪರ ಆಗಲಿ ವಿರೋಧ ಆಗಲಿ ಈಗಲೇ ಮಾಡಕ್ಕೆ ಹೋಗಬಾರ್ದು. ಸಚಿವ ಸಂಪುಟದ ಮುಂದೆ ಅವ್ರು ಮಂಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮಂಡಿಸ್ಲೇಬೇಕು, ಇದು ನನ್ನ ಒತ್ತಾಯ. ಅದಾದ ನಂತರ ಮುಕ್ತವಾಗಿ ಚರ್ಚೆ ಆಗಲಿ. ಕರ್ನಾಟಕ ರಾಜ್ಯದ ಮುಂದುವರೆದ ಸಮಾಜ ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಒಕ್ಕಲಿಗರು ಹೇಳ್ತಾ ಇದ್ದಾರೆ, ವೀರಶೈವರು ಹೇಳ್ತಾ ಇದ್ದಾರೆ, ಅನೇಕರು ಹೇಳ್ತಾ ಇದ್ದಾರೆ. ಇದು ಅನೇಕ ಹಿಂದುಳಿದವರು ಇಮಿಡಿಯೇಟ್ ಮಾಡಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಅದು ವರದಿ ಮುಂಚೆ ಸಚಿವ ಸಂಪುಟದ ಮುಂದೆ ಬಂದು ಚರ್ಚೆ ಶುರು ಆಗಲಿ. ಚರ್ಚೆ ಶುರು ಆದ್ಮೇಲೆ ತಿದ್ದುಪಡಿ ಮಾಡೋದಕ್ಕೂ ಸಾಕಷ್ಟು ಅವಕಾಶ ಇದೆ. ಅದು ಬಿಟ್ಟು ಇಷ್ಟೊಂದು 160 ಕೋಟಿ ಬಡ ಜನರ ದುಡ್ಡನ್ನ ಖರ್ಚು ಮಾಡಿ, ಮತ್ತೆ ಎಲ್ಲ ಪಕ್ಷವೂ ಕೂಡ, ಭಾರತೀಯ ಜನತಾ ಪಾರ್ಟಿಯೂ ಕೂಡ ಇದು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಸ್ವಾಗತ ಮಾಡ್ತಾ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷವು ರಾಷ್ಟ್ರ ಮಟ್ಟದಲ್ಲಿ ಹೇಳ್ತಿದ್ದಾರೆ, ಇದು ಸ್ವಾಗತ ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಗೊಂದಲ ಶುರುವಾಗಿದೆ. ನಾನು ಎಲ್ಲ ಸಮಾಜದ ಪ್ರಮುಖರು ನನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಇದನ್ನ ಇಡೀ ದೇಶಕ್ಕೆ ಒಂದು ರೀತಿಯ ಮಾದರಿ ಆಗುತ್ತೆ, ಇದು ಚರ್ಚೆ ಶುರುವಾಗಲಿ. ಹಾಗಾಗಿ ಮತ್ತು 160 ಕೋಟಿ ರೂಪಾಯಿ ಬಡವರ ತೆರಿಗೆ ಹಣ ಇದು, ಇದನ್ನು ಕೂಡ ವ್ಯರ್ಥ ಮಾಡಬಾರ್ದು. ಮತ್ತು ಜಾತಿ ಜನಗಣತಿ ಆಗಬೇಕು ಅನ್ನೋಂಥ ಅಪೇಕ್ಷೆ ಎಲ್ರದ್ದು ಇರೋದ್ರಿಂದ ಇದನ್ನ ಮಂಡನೆ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಏನು ಅದ್ರ ಬಗ್ಗೆ ತಿದ್ದುಪಡಿ ಮಾಡಬೇಕು, ತಿದ್ದುಪಡಿ ಮಾಡಲಿ ಅನ್ನೋಂಥ ಮಾತಿನ ಸಂದರ್ಭ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ Siddaramaiah ನವರು 7 ವರ್ಷದ ಕೆಳಗೆ ನಾನು ವಿರೋಧ ಪಕ್ಷದ ನಾಯಕನಾದಾಗಿಂದನೂ ವಿಧಾನ ಪರಿಷತ್ನಲ್ಲಿ ಹೇಳ್ತಾ ಬಂದರು, ನಾವು ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ ಅಂತ. ಇದು ಒಂದು ರೀತಿಯ ನಾಳೆ ಬಾ ಅನ್ನಂಥ ರೂಪ ಆಗೋಗಿದೆ. ಯಾವ ಕಾರಣಕ್ಕೂ ಇದಾಗಬಾರ್ದು. ಮುಖ್ಯಮಂತ್ರಿಗಳು ದೃಢವಾದ ನಿರ್ಣಯವನ್ನು ತಗೊಂಡು ಈ ಸಚಿವ ಸಂಪುಟದಲ್ಲಿ ಅದು ತರಲಿ, ಇದು ನನ್ನ ಮೊದಲನೇ ಒತ್ತಾಯ. ಎರಡನೇದು, ಅದಾದ ನಂತರ ಮುಕ್ತವಾಗಿ ಎಲ್ಲ ಸಮಾಜವು ಚರ್ಚೆ ಮಾಡಲಿ, ತಿದ್ದುಪಡಿ ಖಂಡಿತ ಮಾಡಬೇಕು, ತಿದ್ದುಪಡಿ ಮಾಡೋಣ. ಇಲ್ಲ ಅಂತಂದ್ರೆ ಇದು ಬಹಳ ಅನ್ಯಾಯ ಆಗುತ್ತೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ನಾನು ತರ್ತೀನಿ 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 ಅಂತ ಅಂದ್ಕೊಂಡು ಹೇಳ್ತಾ ಕೂತ್ಕೊಳ್ಳೋದು ಒಳ್ಳೇದಲ್ಲ. ಇಮ್ಮಿಡಿಯೇಟ್ ಆಗಿ ಇದನ್ನು ನಾಳೆ ಗುರುವಾರದ ಸಭೆಯಲ್ಲಿ, ಸಚಿವ ಸಂಪುಟ ಸಭೆಯಲ್ಲಿ ತರ್ತೀನಿ ಅಂತ ಹೇಳಿದರೆ ಅದು ತರಲೇಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡ್ತೀನಿ.